ಇಲ್ಕಲ್ ನಗರದ ಸರ್ವ ಸಮಾಜ ಬಾಂಧವರಿಗೆ ಒಂದು ಸಂತಸದ ವಿಷಯವನ್ನು ತಿಳಿಸುತ್ತಾ ಇದ್ದೇನೆ ಫ್ರೀಡಂ ಎಜುಕೇಶನಲ್ ಅಂಡ್ ವೆಲ್ಫೇರ್ ಅಸೋಸಿಯೇಷನ್ ಇಲ್ಕಲ್ ಹಾಗೂ ಇಲ್ಕಲ್ ಯೂತ್ಸ್ ಕಮಿಟಿ ಇವರ ಅಡಿಯಲ್ಲಿ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಸಮಯ ಬೆಳಗ್ಗೆ ಹತ್ತೂವರೆ ಗಂಟೆಗೆ ಇಲ್ಕಲ್ ನಗರದಲ್ಲಿ ಉಚಿತ ಮಹಿಳೆಯರಿಗಾಗಿ ಹೊಲಿಗೆ ತರಬೇತಿ ಕೇಂದ್ರವನ್ನ ಉದ್ಘಾಟನೆಗೊಳ್ಳಲಿದೆ ಇದರ ಸದುಪಯೋಗವನ್ನು ಸರ್ವ ಸಮಾಜದ ಮಹಿಳೆಯರು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಅದೇ ರೀತಿ ಅಂದು ಉದ್ಘಾಟನೆ ಮಾಡಲಿರುವಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ್ ಎಸ್ ಕಶತ್ನಾಲ್ ಸಾಹೇಬರು ಹಾಗೂ ಅದೇ ರೀತಿ ಇನ್ನು ಅನೇಕ ವಿದ್ವಾಂಸರು ಬಾಗಲಕೋಟೆ ಜಿಲ್ಲೆಯಿಂದ ಮತ್ತು ನಗರದ ಅನೇಕ ಮುಖ್ಯ ಅತಿಥಿಗಳು ಆ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ ಆದ ಕಾರಣ ಇಲ್ಕಲ್ಲಿನ ಸರ್ವ ಜನಾಂಗದ ಜನರಿಗೆ ನಾ ಇಲೂಸ್ ಕಮಿಟಿ ಪರವಾಗಿ ಕರೆಯನ್ನು ಕೊಡ್ತಾ ಇದ್ದೇನೆ ಆ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೆ ಅಂತೇಳಿ ಧನ್ಯವಾದಗಳು